ಇವತ್ತು ಕೊಪ್ಪಳದ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಗೆ ಕುಷ್ಟಗಿಯಿಂದ ಹಲವಾರು ಟ್ಯಾಕ್ಸಿ ಚಾಲಕರು ಮತ್ತು ಮಾಲಕರು ಬಂದಿದ್ರು. ಸೊ ವಿಚಾರ ಏನಂತಂದ್ರೆ, ಶ್ರೀ ಬನ್ನಿ ಮಹಾಂಕಾಳಿ ಟ್ಯಾಕ್ಸಿ ಮಾಲಕರ ಮತ್ತು ಚಾಲಕರ ಸಂಘದಿಂದ ಒಂದು ದೂರನ್ನ ಕೊಡಲು ಬಂದಿದ್ರು ಅವರು. ಏನ್ ಸಮಸ್ಯೆ ಅಂತಂದ್ರೆ, ಸಾಮಾನ್ಯವಾಗಿ ಇವ್ರು ಏನ್ ಮಾಡ್ತಾರಂತಂದ್ರೆ ಬಾಡಿಗೆನೋ ಅಥವಾ ಸಾಲವನ್ನ ಮಾಡ್ಕೊಂಡು ಟ್ಯಾಕ್ಸಿಗೆ ಸಂಬಂಧಪಟ್ಟ ಹಳದಿ ಬೋರ್ಡ್ನ ಅಂದ್ರೆ ಯೆಲ್ಲೋ ಬೋರ್ಡ್ನ ಕಾರುಗಳನ್ನ ತೆಗೆದುಕೊಂಡು ಬಂದು ಟ್ಯಾಕ್ಸಿ ಓಡಿಸ್ತಾರೆ, ಬಾಡಿಗೆ ಹೊಡಿತಾರೆ, ಏನೋ ಒಂದು ಕುಟುಂಬ ಏನೋ ನಡೀತಾ ಇರುತ್ತೆ. ಒಂದು ಇದ್ರ ಮಧ್ಯೆ ಏನಾಗಿದೆ ಅಂತಂದ್ರೆ, ಇದೇ ಕುಷ್ಟಗಿಲಿ ಇವಾಗೇನು ಟ್ಯಾಕ್ಸಿ ಕಾರ್ಗಳು ಪಾರ್ಕ್ ಮಾಡಿರ್ತಾರೆ, ಇಲ್ಲಿ ವೈಟ್ ಬೋರ್ಡ್ನವರು ಸಹ ಲಗ್ಗೆ ಇಟ್ಬಿಟ್ಟಿದಾರಂತೆ. ಸುಮಾರು ಕಾಂಪಿಟೇಷನ್ ಕ್ರಿಯೇಟ್ ಆಗಿದೆ ಇಲ್ಲಿ. ಇವಾಗ ನಾವೇನೋ ಟ್ಯಾಕ್ಸ್ ಕಟ್ಕೊಂತೀವಿ, ಪರ್ಮಿಟ್ ತೆಗ್ಸ್ಕೋತೀವಿ, ಇನ್ಸೂರೆನ್ಸ್ ಕಟ್ಕೊಂತೀವಿ, ಸಂಬಂಧಪಟ್ಟಂತೆ ಏನು ಸ್ಪೀಡ್ ಗವರ್ನರ್ ಹಾಕೋತೀವಿ. ಈ ಸರ್ಕಾರದಿಂದ ಏನೇನು ಸುಗ್ರೀವಾಜ್ಞೆಗಳು ಇದಾವೆ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿದಾರರಿಗೆ, ಇವನ್ನೆಲ್ಲವನ್ನ ರೂಲ್ಸ್ ಕಡ್ಡಾಯವಾಗಿ ನಾವು ಫಾಲೋ ಮಾಡ್ತಾ ಇದೀವಿ. ಆದ್ರೆ ವೈಟ್ ಬೋರ್ಡ್ ಇಟ್ಕೊಂಡವ್ರಿಗೆ ಏನದೆ, ಒಂದು ವರ್ಷಕ್ಕೊಂದ್ಸಲ ಇನ್ಸೂರೆನ್ಸ್ ಕಟ್ಕೊಂತಾರೆ. ಆ ಇನ್ಸೂರೆನ್ಸ್ ಹೆಂಗಿರುತ್ತೆ ಅಂತಂದ್ರೆ ಶೇಕಡವಾರು IDV ತಕ್ಕಂತೆ 30% ಡಿಪ್ರಿಸಿಯೇಷನ್ ಅಲ್ಲಿ ಬರೋದ್ರಿಂದ ಇನ್ಸೂರೆನ್ಸ್ ಕೂಡ 7-8 ಸಾವಿರ ರೂಪಾಯಿದಲ್ಲಿ ಸಿಕ್ಬಿಡುತ್ತೆ ವೈಟ್ ಬೋರ್ಡ್ ನ ಟ್ಯಾಕ್ಸಿದಾರರಿಗೆ. ನಂತರ ಇದು ಪ್ರೈವೇಟ್ ವೆಹಿಕಲ್ ಆಗಿರುತ್ತೆ. ಈ ಯೆಲ್ಲೋ ಬೋರ್ಡ್ ಆಗಿ ಕನ್ವರ್ಟ್ ಮಾಡ್ಬೇಕಂತಂದ್ರೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಫೀಸ್ ಅನ್ನು ತುಂಬಿ ಮಾಡ್ಕೊಂಡು ಡ್ರೈವ್ ಮಾಡ್ಬೋದು. ಆದ್ರೆ ಯಥಾ ರೀತಿ ಇವರು ವೈಟ್ ಬೋರ್ಡ್ ಅನ್ನ ಇಟ್ಕೊಂಡು ಕಾರ್ ಚಲಾವಣೆ ಮಾಡೋದ್ರ ಜೊತೆಗೆ ಬಾಡಿಗೆ ಓಡಿಸೋದ್ರಿಂದ ಉಳಿದಂತವ್ರಿಗೆ ಇಲ್ಲಿ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ಳೋಕೋಸ್ಕರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಡೆ ಬಂದಿದ್ರು. ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹನುಮಂತ ಅವರೇ, ಏನ್ ಸಮಸ್ಯೆ ಆಗಿತ್ತು? RTO ಕಡೆ ಬಂದಿದ್ರಿ, ಎಲ್ಲ ದೂರನ್ನ ಕೊಟ್ರಿ, ಮನವಿ ಮಾಡ್ಕೊಂಡ್ರಿ, ಏನು ಒಟ್ಟಾರೆ ಏನೇನ್ ಸಮಸ್ಯೆ ಅನುಭವಿಸ್ತಾ ಇದ್ರಿ ನೀವು?
ಏನಿಲ್ಲ ಸರ್, ನಮ್ಗ ನಾವು 16 ವರ್ಷಗಟ್ಲೆಯಿಂದನೂ ಇದೇ ಒಂದು ಗಾಡಿ ಓಡಿಸ್ಕೊಂಡು ನಾವು ಕುಟುಂಬ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನಮಾನಗಳಲ್ಲಿ ಏನಾಯ್ತು ಸರ್, ಈ ಸರ್ಕಾರದವರು ಈ ಬಸ್ಸನ್ನ ಆಧಾರ್ ಕಾರ್ಡ್ ಫ್ರೀ ಅಂತಂದು ಮಾಡಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ಸ್ವಲ್ಪ ನಮ್ಗೆ ಬಹಳ ತೊಂದರೆ ಅನುಭವಿಸಿದ್ವಿ ಮತ್ತೆ ನಮ್ ಗಾಡಿಗಳಿಗೂ ಹೊಡೆತ ಬಿತ್ತು ಸರ್.
ಓಕೆ ಓಕೆ ಓಕೆ
ಏನಾಗಿದೆ ಸರ್, ಈ ವೈಟ್ ಬೋರ್ಡ್ ಗಾಡಿಯವರು ಅವರಿಂದ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ ಸರ್.
ಯಾವ ತರದ ತೊಂದರೆ ಆಗ್ತಾ ಇದೆ?
ಸರ್? ಈಗೇನ್ ಸರ್, ನಮ್ಗೆ ಒಬ್ಬ ಕಸ್ಟಮರ್ ಫೋನ್ ಮಾಡಿರ್ತಾರೆ ಸರ್, ಅಥವಾ ನಮ್ ಗಾಡಿ ಕೇಳಿರ್ತಾರ.
ಹ್ಮ್ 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 ಹ್ಮ್
ಇಲ್ಲ ಸರ್, ನಾವೀಗ ಯಾವ್ದು ಪ್ರಯಾಗ್ರಾಜ್ ಹೋಗ್ಬೇಕು ಕುಂಭಮೇಳಕ್ಕ ಅಂತಂದು ಹೇಳ್ತಾರ.
ಓಕೆ.
ಆಯ್ತು ಸರ್, ಬರ್ತೀವ್ರಿ, ನಿಮ್ಗೆ ನಮ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದೆ ಸರ್ ಅಂತಾನು ಹೇಳಿರ್ತೀವಿ. ನಮ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇರ್ತದೆ ಸರ್.
ಹ್ಮ್ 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 ಅರ್ಥ ಆಯ್ತು.
ಆ ಕಸ್ಟಮರ್ ಹೇಳ್ತಿಲ್ಲ ಸರ್, ನಮ್ದು ಟ್ಯಾಕ್ಸಿ ಬೋರ್ಡ್ ಗಾಡಿ ಔಟ್ ಆಫ್ ಸ್ಟೇಟ್ ಹೋಗ್ಬೇಕಾಯ್ತಂತಂದ್ರೆ ಮತ್ತೆ ಆ ರಾಜ್ಯದ ನಾವು TP ತೆಗಿಸ್ಬೇಕಾಗ್ತದ.
ಹ್ಮ್ ಹ್ಮ್ ಹೌದು, TP ತೆಗಿಸ್ಬೇಕು. ಹ್ಮ್ ಹ್ಮ್
ಹಾ ಸರ್, ಆ TP amount ನೀವು ಕಸ್ಟಮರ್ ಅಂದ್ರೆ ಅವರೇ ಬರ್ಸ್ಬೇಕು ಸರ್ ಅಂತ ಹೇಳ್ತೀವಿ ಸರ್.
ಹ್ಮ್ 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 ಹ್ಮ್
ಆಯ್ತಪ್ಪ ಅಂತ ಮಾತಾಡಿರ್ತಾರ, ಕೇಳ್ಕೊಂಡಿರ್ತಾರೆ ಸರ್. ಅದಾದ ನಂತರ ಅವರು ಏನೋ ಡಿಸ್ಕಷನ್ ಮಾಡಿ ಈ ವೈಟ್ ಬೋರ್ಡ್ ಗಾಡಿ ಅವ್ರಿಗೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಏನ್ ಮಾಡ್ತಾರೆ ಸರ್, ಇಲ್ಲ ಸರ್, ನಮ್ಗೆ TP ಗಿಪಿ ಏನು ಬೇಕಾಗಿಲ್ಲ ಸರ್, ನಮ್ದು ವೈಟ್ ಬೋರ್ಡ್ ಗಾಡಿ, ಯಾರನ್ನ ಕೇಳ್ತಪ್ಪ ಅಂತಂದ್ರೆ ನಾವು ಮನೆಯವ್ರು ಇದೀವಿ, ನಾವು ಮನೆಯವ್ರು ಅಂತ ಹೇಳ್ರಿ, ನಾವು ಕರ್ಕೊಂಡು ಬರ್ತೀವಿ ಅನ್ನೋ ತರ ಅವ್ರು ಮಾತಾಡ್ತಾರೆ ಸರ್.
ಹ್ಮ್ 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 ಈಗ ನೀವು ಈಗ ಎಷ್ಟು ದಿನ ಆಯ್ತು ಅಲ್ಲಿ ಈಗ ಒಂದ್ ಏನಂತಂದ್ರೆ ವೈಟ್ ಬೋರ್ಡ್ನವ್ರಿಗೆ ಅಲ್ಲಿ ಯಾವ ಸ್ಥಳಾವಕಾಶ ಕೊಟ್ಟಿದ್ ನೀವೇನಾ?
ಆಮೇಲೆ ಇಲ್ಲ ಸರ್, ನಾವೆಂತಂತೀನ ನಾವೇ ಕೊಟ್ಟಿವಂತಂತೀನಿ ಸರ್. ಈ ಮುಂಚೆ ದಿನಗಳಿಂದನೂ ಸಣ್ಣ ಪುಟ್ಟ ಎಲ್ಲ ನಡೀತಿದ್ವು ಸರ್.
ಇಷ್ಟು ದಿನಗಳಿಂದ ಸುಮ್ಮನೆ ಯಾಕಿದ್ರಿ ಹಾಗಾದ್ರೆ ಸಂಘದಿಂದ ಅಂತ ನನ್ನ ಪ್ರಶ್ನೆ ಹನುಮಂತ ಅವರೇ.
ಇಲ್ಲ ಸರ್, ಸಂಘದಿಂದ ಸುಮ್ನೆ ಅಂತಂತ ಏನು ಇರ್ಲಿಲ್ಲ ಸರ್. ನಾವು ಅವಾಗ ಅವಾಗ ಹೇಳ್ತಾನೆ ಇದ್ವಿ. ಆದ್ರ ಅವಾಗ ಅಷ್ಟು ಗಾಡಿಗಳು ಬಹಳ ಅಲ್ಲೊಂದ್ ಇಲ್ಲೊಂದ್ ಎಲ್ಲೋ ಒಂದೊಂದ್ ಇರ್ತಿದ್ವು ಸರ್.
ಹ್ಮ್ ಹ್ಮ್
ಈಗ ನಾವು 30-40 ಟ್ಯಾಕ್ಸಿ ಬೋರ್ಡ್ ಗಾಡಿಗಳಿತ್ತಂತಂದ್ರೆ ಇಲ್ಲಿ 30-40 ವೈಟ್ ಬೋರ್ಡ್ ಗಾಡಿಗಳನ್ನ ಆಗಿರೋ ಸರ್.
ಒಂದು ನಿಮಗೆ ನಾಲೆಜ್ ಇದೇನೋ ಇಲ್ಲ ಹನುಮಂತ ಅವರೇ,
ಹೇಳಿ ಸರ್.
ವೈಟ್ ಬೋರ್ಡ್ ಕಾರಲ್ಲಿ ಟ್ಯಾಕ್ಸಿ ತೆಗೆದುಕೊಂಡು ಟೂರ್ ಹೋದಂತ ಸಂದರ್ಭದಲ್ಲಿ ಅಪಘಾತಗಳು ಸಂಭವಿಸಿದರೆ ಈ ಟ್ರಾವೆಲರ್ಸ್ ಏನ್ ಇರ್ತಾರಲ್ಲ ಅವ್ರಿಗೆ ಯಾವುದೇ ತರ ಪರಿಹಾರ ಸಿಗಲ್ಲ, ಗೊತ್ತಲ್ಲ ಕೋರ್ಟಲ್ಲಿ.
ಹಾ ಸರ್. ಹೌದು ಸರ್, ಹೌದು ಸರ್, ಹೌದು.
If in case ಟ್ಯಾಕ್ಸಿಗೆ ಸಂಬಂಧಪಟ್ಟ ಯೆಲ್ಲೋ ಬೋರ್ಡ್ ಕಾರಲ್ಲಿ ಟ್ಯಾಕ್ಸ್ ಅಥವಾ ದೂರ ಪ್ರಯಾಣ ಮಾಡಿದಂಥ ಸಂದರ್ಭ ಅಪಘಾತಗಳಾದರೆ, so as per RTO rules ಏನು ಹೇಳುತ್ತೆ, ಅವರಿಗೆ ಪರಿಹಾರ ಸಿಗುತ್ತೆ, ಕೇಸ್ ರಿಜಿಸ್ಟರ್ ಆಗುತ್ತೆ, ಸೊ ಸಂಬಂಧಪಟ್ಟಂತೆ ಈಸಿಯಾಗಿ ಕ್ವೆರೀಸ್ ಡಿಕ್ಲೇರ್ ಆಗುತ್ತೆ, ಹೌದ್ರಿ?
ಹಾ sir. ಹೌದು ಸರ್.
ಈ ಕಾನೂನಿನ ಮಹತ್ವ ಗೊತ್ತಿದ್ದಂಥವ್ರು ಸಹ ವೈಟ್ ಬೋರ್ಡ್ ಅಲ್ಲಿ ಟ್ಯಾಕ್ಸಿ ಓಡಿಸ್ತಾ ಇದ್ದಾರೆ. ನಾವು ಅವ್ರಿಗೆ ಅಗೇನೆಸ್ಟ್ ಆಗಿ ಹೇಳ್ತಾ ಇಲ್ಲ, ಅವ್ರವರ ಅವ್ರಿಗೆ ಏನ್ ಕಷ್ಟಗಳಿರ್ತಾವ ನಮಗೇನ್ ಗೊತ್ತು ಅಲ್ವಾ ಹನುಮಂತವ್ರೆ?
ಹೌದು ಸರ್, ಹೌದು ಸರ್.
ಈಗ ನಿಮ್ಮ ಬೇಡಿಕೆ ಏನಂತಂದ್ರೆ, ನಾವು ಒಂದ್ಸರಿ ಇನ್ಸೂರೆನ್ಸ್ ಕಟ್ಟಿದ್ರೆ ಯೆಲ್ಲೋ ಬೋರ್ಡ್ ಕಾರ್ಗಳಿಗೆ 18ರಿಂದ 20-25 ಸಾವಿರ ಕಟ್ಟಬೇಕು ಅಲ್ವಾ ನೀವು?
ಜಾಸ್ತಿನೇ ಇದೆ ಸರ್, 30ರಿಂದ 40,000 ಇದೆ ಸರ್.
ಜಾಸ್ತಿನೇ ಇದೆ ಅಲ್ಲ, ಜಸ್ಟ್ ನಾನು ಹಂಗೆ ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ ಜನರಲ್ ಆಗಿ.
ಆಗ್ಲಿ ಸರ್.
ಎರಡನೇದೇನಂದ್ರೆ TP ತೆಗೆಸ್ಕೋಬೇಕಂದ್ರೂ ಒಂದಿನ ಕಾದ್ಬಿಟ್ಟು ಮತ್ತೆ ಅದಕ್ಕೆ ದುಡ್ಡು ಖರ್ಚು ಮಾಡ್ಕೊಂಡು ಮತ್ತೆ ಬೇರೆ ಹೊರ ರಾಜ್ಯಕ್ಕೆ ಬಾಡಿಗೆ ಹೋಗಂತ ಸಂದರ್ಭ, ಈ ತರ ಸಮಸ್ಯೆ ಎದುರಿಸ್ಬೇಕು.
ಹೌದು ಸರ್.
ಮೂರನೇದೇನಂದ್ರೆ ಈ RTO ಏನೇನು ಅಪ್ರೂವಲ್ಸ್ ಕೊಟ್ಟಿದ್ದಾರೆ, ಸ್ಪೀಡ್ ಗವರ್ನರ್ ಆಗಿರಬಹುದು, ಸ್ಪೀಡ್ ಲಿಮಿಟ್ ಆಗಿರಬಹುದು, ಅಥವಾ ಮಸ್ಟ್ ಅಂಡ್ should ಏನು ಪ್ರೊಸೀಜರ್ಸ್ ಇದೆ ಅದನ್ನೆಲ್ಲ ಫಾಲೋ ಮಾಡ್ಲೇಬೇಕು. ನೀವು ಡ್ರೆಸ್ ಹಾಕೊಳ್ಳೇಬೇಕು, ರಿಫ್ಲೆಕ್ಟರ್ಸ್ ಗಳನ್ನ ವಾಹನದ ಮೇಲ್ಭಾಗ ಚಾವಣಿ ಮತ್ತು ಡೋರ್ ಸೈಡ್ ಹಾಕ್ಲೇಬೇಕು.
ಕರೆಕ್ಟ್ ಸರ್. ಹೌದು ಸರ್. ಹೌದು ಸರ್.
ಇವನ್ನೆಲ್ಲಾ ಮೇಂಟೈನ್ ಮಾಡಿ ಖರ್ಚು ತೆಗೆದು ಗಾಡಿ ಮೇಂಟೈನ್ ಮಾಡಿ ಗಾಡಿ ಡೀಸೆಲ್ ತಕೊಂಡು ಏನ್ ಉಳಿಸ್ಬೇಕು ಏನ್ ದುಡಿಬೇಕು ಅಂತ ನೀವು ಕುತ್ಕೊಂಡಿರೋ ಸಂದರ್ಭ ಸಿಗ್ತಕ್ಕಂಥ ಬಾಡಿಗೆಗಳು ವೈಟ್ ಬೋರ್ಡ್ನವ್ರಿಗೆ ಹೋಗ್ಬಿಟ್ರೆ ಹೆಂಗಪ್ಪ ಅನ್ನೋದು ನಿಮ್ ಸಮಸ್ಯೆ ಅಲ್ವಾ?
ನಿಜ ಸರ್, ನಿಜ ಸರ್.
ಈಗ RTOದವ್ರು ಏನ್ ಹೇಳಿದ್ರು ಹನುಮಂತ ಅವ್ರೆ?
ಇಲ್ಲ ಸರ್, ನಾವು ಇದಕ್ಕಿಂತ ಮುಂಚೆನೂ ನಾವು ಅವ್ರಿಗೆ ಹೇಳಿದ್ವಿ ಸರ್, ನಮ್ಮ ಪರಿಸ್ಥಿತಿ ಹಿಂಗಿದೆ.
ಹ್ಮ್
ಮುಂಚೆ ಏನೋ ಸಣ್ಣ ಪುಟ್ಟ ಅಲ್ಲೇ ಎಲ್ಲೋ. ಆಮೇಲೆ ಸರ್ ಮುಂಚೆ ಏನಾಗ್ತಾ ಇತ್ತು, ಕೆಲವೊಂದಿಷ್ಟು ಈ ಪ್ಯಾಸೆಂಜರ್ಗಳು ಓಡಿಸ್ತಾ ಇದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಕೊಪ್ಪಳನೋ, ಆನಂದ್ ಸಾಗರನೋ, ಗಜೇಂದ್ರಗಡನೋ ಈ ತರದ ಪ್ಯಾಸೆಂಜರ್ಸ್ ಓಡಿಸ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಈ ಬಸ್ ಫ್ರೀ ಆದವರಿಂದ ಸರ್, ನಾವು ಫ್ರೀ ಕರ್ಕೊಂಡು ಹೋಗ್ತೀವಿ ಅಂದ್ರೆ ನಮ್ ಗಾಡಿ ಹತ್ತಕ ಹತ್ತಾ ಇಲ್ಲ ಸರ್ ಜನ.
ಹ್ಮ್
ಆ ತರ ಒಂದು
ಅಲ್ಲ, ಇದು ಒಂದ್ ರೀತಿ ಇದು ಹಾಸ್ಯಾಸ್ಪದ ಅನ್ಸಿದ್ರು ನಿಜಾನೇ ಹನುಮಂತ ಅವ್ರೆ. ಅಧ್ಯಕ್ಷರೇ, ಗ್ಯಾರಂಟಿ ಭಾಗ್ಯಗಳ ಪೈಕಿ ಬಸ್ ಆಧಾರ್ ಕಾರ್ಡ್ಗೆ ಫ್ರೀ ಮಾಡಿಬಿಟ್ರಲ್ಲ, ನಿಮ್ದು ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗಿದೆ ಇದು.
ಸರ್. ಹಾ ಸರ್. ಹಾ ಸರ್.
ಇದನ್ನ ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ಬೇಕಾಗಿರೋರು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು.
ನಿಜ ಸರ್.
ಒಬ್ರಿಗೊಂದ್ ನ್ಯಾಯ ಒಬ್ರಿಗೊಂದ್ ನ್ಯಾಯ ಆಗ್ಬಿಟ್ರೆ ಇಲ್ಲಿ ನಿಮ್ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ ಪರೋಕ್ಷವಾಗಿ.
ಅದೇ ಸರ್, ಇವತ್ತಿನ ದಿವಸ ನಮ್ಮ ಡ್ರೈವರ್ದು ಮತ್ತೆ ನಮ್ಮ ಟ್ಯಾಕ್ಸಿ ಮಾಲಕರ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಂತಂದ್ರೆ ಸರ್, ಬೆಳಗ್ಗೆ ನಾವು ಗಾಡಿ ಸೆಲ್ಫ್ ಹೊಡೆಯೋಣ ಬೇಡ, ಹೊಡೆದಾದ್ರೂ ಏನ್ ಮಾಡೋಣ, ಅನ್ನೋ ಮಟ್ಟಕ್ಕೆ ಬಂದ್ ನಿಂತ್ಕೊಂಡಿದೀವಿ ಸರ್.
ಓಕೆ, ಹಾ,
ಅದೇ ಒಂದು ಉದ್ದೇಶದಿಂದ ಇಟ್ಕೊಂಡು ಸರ್, ಇವತ್ತು RTO ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀವಿ ಸರ್. ಆಮೇಲೆ ಜಿಲ್ಲಾ ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ ಸರ್. SP ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀವಿ ಸರ್.
SP ಅವ್ರಿಗೂ ಕೊಟ್ಟಿದ್ದೀರಾ?
SP ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀವಿ ಸರ್.
Okay okay okay.
ಆಮೇಲೆ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
DC ಸಾಹೇಬ್ರಿಗೆ.
ಸೊ ಎಲ್ರಿಗೂ ಮನವಿ ಕೊಟ್ಟಿದ್ದೀರಿ?
ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ ಸರ್.
ಆಗ್ಲಿ ಹನುಮಂತ ಅವರೇ, ಅಧಿಕಾರಿಗಳು ಶೀಘ್ರ ಕ್ರಮ ಕೈಗೊಂಡು ನಿಮಗೆ ನ್ಯಾಯಯುತವಾಗಿ ನ್ಯಾಯ ದೊರಕಿಸ್ಕೊಡ್ಲಿ ಅಂತ ನಮ್ಮ ಭಾರತ್ ಒನ್ ನ್ಯೂಸ್ ಇಂದ ಕಳಕಳಿ ಮಾಡ್ತಾ ಇದೀವಿ. ಧನ್ಯವಾದಗಳು ಭಾರತ್ ಒನ್ ಕೊಪ್ಪಳ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ. ನೇರ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ ವೀಕ್ಷಿಸಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಗೇರ್.